ಸಾಮಾನ್ಯವಾಗಿ ಎಲ್ಲರ ಮನೇಲೂ ಸಂಕ್ರಾಂತಿ ಹಬ್ಬಕ್ಕೆ ಗೆಣಸು ತಂದೆ ತರ್ತಾರೆ. ಆದರೆ ಅದೇ ಗೆಣಸನ್ನು ಉಪಯೋಗಿಸ್ಕೊಂಡು ನಾನಿವತ್ತು ಜಾಮೂನ್ ಮಾಡೋದು ತೋರಿಸ್ತಾ ಇದ್ದೀನಿ. ತುಂಬಾ ರುಚಿಯಾಗಿ ಬರುತ್ತೆ, ಮೈದಾ ಹಿಟ್ಟೇನು ಬೇಡ. ನೋಡಿ, ಈ ರೀತಿ ಪಾಕ ಜಾಮೂನಾದರೂ ಮಾಡ್ಕೋಬೋದು, ಈ ರೀತಿ ಡ್ರೈ ಜಾಮೂನಾದರೂ ಮಾಡ್ಕೋಬೋದು. ಸಾಫ್ಟಾಗಿ ಒಳಗಡೆಗೆ ಜ್ಯೂಸಿಯಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ಪೂರ್ತಿಯಾಗಿ ವೀಡಿಯೋನ ನೋಡಿ. ನಮಸ್ತೆ, welcome to Shivamogga kitchen. ಮೊದಲಿಗೆ ಎರಡು ಮೀಡಿಯಮ್ ಸೈಜ್ ಗೆಣಸನ್ನು ನಾನು ಸ್ಟೀಮ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ಟೀಮ್ ಮಾಡಿದ್ದೀನಿ, ಬೇಯಿಸಿಲ್ಲ, ನೆನಪಲ್ಲಿರಲಿ. ಇಡ್ಲಿ ಹೇಗೆ ಸ್ಟೀಮ್ ಮಾಡ್ತೀವಿ ಅದೇ ರೀತಿ ಸ್ಟೀಮ್ ಮಾಡಿ ಇಟ್ಕೊಂಡಿದ್ದೀನಿ. ಬೇಯಿಸ್ಕೊಂಬಿಟ್ರೆ ತುಂಬ ನೀರು ಹೀರ್ಕೊಂಬಿಡುತ್ತೆ, ಜಾಮೂನು ಎಣ್ಣೆ ಕುಡಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ಟೀಮ್ ಮಾಡಿ ಈ ರೀತಿ ಮ್ಯಾಶ್ ಮಾಡ್ಕೋತೀನಿ. ಚೆನ್ನಾಗಿ ಗಂಟಿಲ್ಲದೆ ಇದ್ದಂಗೆ ಮ್ಯಾಶ್ ಮಾಡ್ಕೋಬೇಕು. ಹಾಗೆ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪೂರ್ತಿಯಾಗಿ ವೀಡಿಯೋನ ನೋಡಿದ್ರೆ ನಾವು ಹಾಕೋ ಪೂರ್ತಿ ಡೀಟೇಲ್ ನಿಮಗೆ ಸಿಗುತ್ತೆ. ಸ್ಟೆಪ್ ಬೈ ಸ್ಟೆಪ್ ನೀಟಾಗಿ ತೋರಿಸ್ಕೊಟ್ಟಿದ್ದೀನಿ. ಈ ಜಾಮೂನ್ ತುಂಬಾ ಚೆನ್ನಾಗಾಗತ್ತೆ. ಸ್ಕಿಪ್ ಮಾಡಿಬಿಟ್ರೆ ಅರ್ಥ ಆಗಲ್ಲ ಏನು ಹೇಳ್ತಾ ಇದ್ದೀವಿ ಅಂತ ಹೇಳಿ. ನೋಡಿ, ಈ ರೀತಿ ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಅಳತೆ ಮಾಡಿಬಿಟ್ಟು ಒಂದು ಕಪ್ ಆಗುವಷ್ಟು ಗೆಣಸಿದೆ. ನೋಡಿ, ನಾನಿಲ್ಲಿ ಅಳತೆ ಮಾಡಿ ನೋಡ್ಕೊಳ್ತಾ ಇದ್ದೀನಿ. ಒಂದು ಕಪ್ ಆಗುವಷ್ಟು ಮ್ಯಾಶ್ ಮಾಡಿರೋ ಗೆಣಸಿದೆ. ಅದಕ್ಕೀಗ ಒಂದು ಕಪ್ ಆಗುವಷ್ಟು ಹಾಲಿನ ಪುಡಿನ ತೊಗೊಳ್ತಾ ಇದ್ದೀನಿ. ಕರೆಕ್ಟಾಗಿ ಅಳತೆ ಮಾಡಿ ಹಾಲಿನ ಪುಡಿ ಎರಡನ್ನೂ ಸೇರಿಸ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಒಂದೇ ಸರಿಗೆ ಹಾಕ್ಕೊಳ್ಳೋಕೆ ಹೋಗ್ಬೇಡಿ. ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡ ಆ್ಯಡ್ ಮಾಡ್ತಾ ನಿಧಾನಕ್ಕೆ ಕಲಿಸ್ಕೊಂಡು ಒಂದು ಹಿಟ್ಟಿನ ಹದಕ್ಕೆ, ಚಪಾತಿ ಹಿಟ್ಟು ಆ ಥರ ಹಿಟ್ಟಿನ ಹದಕ್ಕೆ ಅದನ್ನ ತೊಗೊಂಬರ್ಬೇಕು. ಕರೆಕ್ಟಾಗಿ ಒನ್ is to one ratio. ಮೆ ಗೆಣಸು ಬೇಯಿಸಿರೋದು ಒಂದು ಕಪ್ ಇದ್ದರೆ ಹಾಲಿನ ಪುಡಿನೂ ಒಂದು ಕಪ್ಪು. ಎಕ್ಸ್ಟ್ರಾ ನೀರೇನು ಹಾಕೋದು ಬೇಡ, ಗೆಣಸಲ್ಲಿರೋ ಮಾಯಿಶ್ಚರ್ ಸಾಕಾಗುತ್ತೆ. ಈ ರೀತಿ ನೀಟಾಗಿ ಅದನ್ನ ನೋಡಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಂಡಿದ್ದೀನಿ. ಚೆನ್ನಾಗಿ ತಿಕ್ಕಿ ತಿಕ್ಕಿ ಕಲಸಿ, ಚೂರು ಗೆಣಸಿನ ಗಂಟೆನೂ ಉಳ್ಕೋಬಾರ್ದು, ಆ ರೀತಿ ಕಲಿಸ್ಕೊಂಡು ಮೇಲಿಂದ ಎರಡು ಸ್ಪೂನ್ ತುಪ್ಪ ಹಾಕ್ಕೊಂಡು ಅದನ್ನ ಒಂದು ಹತ್ತು ನಿಮಿಷ ಹಾಗೆ ನೆನೆಯಕ್ಕೆ ಬಿಟ್ಬಿಡ್ತೀನಿ. ನೋಡಿ, ಈ ರೀತಿ ಮೇಲಿಂದ ನೀಟಾಗಿ ಅದನ್ನ ಇನ್ನೊಂದು ಸರಿ ಸವರಿ ಒಂದು ತಟ್ಟೆ ಮುಚ್ಚಿಬಿಟ್ಟು ಒಂದು ಹತ್ತು ನಿಮಿಷ ಹಾಗೆ ಬಿಡ್ತೀನಿ. ಇದು ನೆನೆಯೋದ್ರೊಳಗೆ ಸಕ್ಕರೆ ಪಾಕ ರೆಡಿ ಮಾಡ್ಕೊಳ್ಳೋಣ. ಒಂದು ಲೋಟ ಆಗೋಷ್ಟು ಸಕ್ಕರೆಗೆ ಒಂದು ಕಾಲು ಲೋಟ ನೀರು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಪುಡಿನೂ ಹಾಕಿ, ಈ ಪಾಕ ಅಂಟು ಪಾಕ ಬಂದರೆ ಸಾಕು, ತುಂಬ ಏನು ಎಳೆ ಪಾಕ ಒಂದೆಳೆ ಪಾಕ ಎಲ್ಲ ಬರೋದೇನು ಬೇಡ, ಅಂಟು ಪಾಕ ಬರೋ ಥರ ಬಂದರೆ ಸಾಕು. ಜಾಮೂನ್ ಕೂಡ ನಾನಿಲ್ಲಿ ಸಿಲಿಂಡ್ರ್ ಶೇಪಲ್ಲಿ ಮಾಡ್ಕೊಂಡಿದ್ದೀನಿ. ನೀವು ಬೇಕಾದರೆ ರೌಂಡಾಗೂ ಮಾಡ್ಕೋಬೋದು. ಇದೇ ರೀತಿ ಎಲ್ಲ ಜಾಮೂನನ್ನು ನೀಟಾಗಿ ಹಾಗೆ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಪಾಕನೂ ರೆಡಿ ಆಯಿತು. ಪಾಕ ಆಫ್ ಮಾಡಿ ಒಲೆ ಮೇಲೆ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಎಣ್ಣೆಗೆ ಒಂದೊಂದನ್ನೇ ಈ ಜಾಮೂನ್ ಏನು ಮಾಡ್ಕೊಂಡಿದ್ದೀವಿ ಇದನ್ನು ಹಾಗೆ ಬಿಡಬೇಕು. ಇದು ಜಾಮೂನ್ ಕರಿಬೇಕಾದ್ರೂ ಸ್ವಲ್ಪ ಹುಷಾರಾಗಿ ಕರ್ಕೋಬೇಕು. ಯಾಕೆಂದರೆ ಒಂದೇ ಸರಿಗೆ ಹಾಕಿದ ತಕ್ಷಣ ಸೌಟ್ ಆಡಿಸ್ಬಿಟ್ರೆ ಅದು ಒಡೆದೋಗೋ ಚಾನ್ಸಸ್ ಇರುತ್ತೆ, ತುಂಬ ಸಾಫ್ಟಾಗಿರುತ್ತಲ್ಲ. ಹಾಗಾಗಿ ಅದನ್ನು ಕರಿಯೋಕ್ಕೆ ಹಾಕಾದ್ಮೇಲೆ ಒಂದು ಕಡೆಗೆ ಅದ್ರ ಕಲರ್ ಚೇಂಜ್ ಆಗೋ ತನಕ ಅದನ್ನ ಮುಟ್ಟಕ್ಕೆ ಹೋಗೋದು ಬೇಡ. ಹಾಗೆ ಅದು ಎಣ್ಣೆಲಿ ಬೇಯ್ತಾ ಇರಲಿ. ಒಂದು ಕಡೆಗೆ ಒಂದು ಸ್ವಲ್ಪ ಕೆಂಪಗಾಗ್ತಿದ್ದಂಗೆ ಅದನ್ನು ಈ ಕಡೆಗೆ ಟರ್ನ್ ಮಾಡಿಕೊಂಡು ನೀಟಾಗಿ ಎರಡು ಕಡೆಗೂ ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ, ನಾನೀಗ ಹಾಗೆ ಬಿಟ್ಟಿದ್ದೀನಿ, ಸೌಟ್ ಹಾಕಿಲ್ಲ, ಒಂದು ಐದು ನಿಮಿಷ ಆಗಿದೆ ಈಗ. ಈಗ ನೋಡಿ, ಒಂದು ಕಡೆಗೆ ಸ್ವಲ್ಪ ಕೆಂಪಾದ್ರ ಮೇಲೆ ಅದನ್ನು ಅಲ್ಗಾಡಿಸ್ಬಿಟ್ಟು ಈ ಕ ಈ ಥರ ತೆಗಿತಾ ಇದ್ದೀನಿ.
ನಿಜವಾಗ್ಲೂ ತುಂಬ ಚೆನ್ನಾಗಿ ಬರುತ್ತೆ ಜಾಮೂನು. ಒಂದ್ಸರಿ ಯಾರಾದರೂ ಟ್ರೈ ಮಾಡಲೇಬೇಕು. ಒಳಗಡೆಗೆ ಸಾಫ್ಟಾಗಿ ಜ್ಯೂಸಿಯಾಗಿ ಒಂದ್ಸರಿ ನೀವು ಟ್ರೈ ಮಾಡಿ, ನಾನು ಹೇಳೋದಲ್ಲ. ನೋಡಿ, ಈ ರೀತಿ ಕೆಂಪಗಾದ್ಮೇಲೆ ಇದನ್ನು ತೆಕ್ಕೊಳ್ತಾ ಇದ್ದೀನಿ. ಸೈಡಿಗೆ ತೆಕ್ಕೊಂಡು ಪೂರ್ತಿ ಎಲ್ಲ ಜಾಮೂನನ್ನು ಇದೇ ರೀತಿ ಕರ್ಕೊಳ್ತೀನಿ. ಹಾಗೆಯೇ ನೀವು ಈ ಗೆಣಸಲ್ಲಿ ಯಾವ ರೀತಿ ಸ್ವೀಟ್ ಮಾಡ್ತೀರಾ ಅಂತಲೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸಾಮಾನ್ಯವಾಗಿ ಇದ್ರ ಹಲ್ವಾ ಮಾಡ್ತಾರೆ, ಪಾಯಸ ಮಾಡ್ತಾರೆ. ಜಾಮೂನ್ ಮಾಡೋದು ಅಪರೂಪ. ನಾನು ತೋರಿಸಿದ್ದೀನಿ, ನೀವು ಕೂಡ ಟ್ರೈ ಮಾಡಿ ನೋಡಿ. ಒಂದು ಬ್ಯಾಚ್ ಆಯಿತು, ಈಗ ಇನ್ನೊಂದು ಬ್ಯಾಚನ್ನು ಅದೇ ರೀತಿ ಮಾಡಿ ಕರ್ಕೊಂಡು ಒಂದು ಪಾತ್ರೆಯಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಈಗ ಪಾತ್ರೆ ಮೇಲಿಂದ ಈಗ ಪಾಕನೂ ಹಾಕ್ಕೊಂಡು ಒಂದು ಎರಡು ಗಂಟೆ ಹಾಗೆ ಬಿಟ್ಬಿಡ್ತೀನಿ ನೀಟಾಗಿ. ಅದು ಪಾಕ ಎಲ್ಲ ಎಳ್ಕೊಂಡು ಫುಲ್ ಸಾಫ್ಟಾಗಿ ಆಗುತ್ತೆ. ಈ ರೀತಿ ಮುಚ್ಚಿಟ್ಟು ಎರಡು ಗಂಟೆ ಬಿಡ್ತೀನಿ. ನೋಡಿ, ಎರಡು ಗಂಟೆ ಆದಮೇಲೆ ಈ ರೀತಿ ಆಗಿದೆ. ಪಾಕದಲ್ಲಿರೋ ಜಾಮೂನಾದರೂ ತಿನ್ಬೋದು ಪಾಕ ಹಾಕ್ಕೊಂಡು. ಈ ರೀತಿ ಒಣಕೊಬ್ಬರಿಲಿ ಹೊರಳಿಸ್ಕೊಂಡು ಡ್ರೈ ಜಾಮೂನ್ ಮಾಡ್ಕೊಂಡಾದ್ರು ತಿನ್ಬೋದು. ಟ್ರೈ ಮಾಡಿ ನೋಡಿ, ಎಲ್ರಿಗೂ ಶೇರ್ ಮಾಡಿ. Thank you.
Subscribe ಮಾಡದೆ ಹೋಗ್ಬಿಡಿಪ್ಪ, ಆಗಾಗ ಬರ್ತಾ ಇರಿ ನಮ್ಮ ಮನೆಗೆ.